ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಮೂಕುತಿಯ ಅಂದರೆ ಮೂಗುತಿಯ ಮಣಿಯ ವರ್ಣನೆ ಎಂಬ ಅರವತ್ತೊಂದನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಸೌನಾಸಾ ವಂಶ ಸ್ತುಹಿನಗಿರಿವಂಶ ಧ್ವಜಪಟಿ ತ್ವದೀಯೋ ನೇದೀಯೋ ಫಲತು ಫಲಮಸ್ಮಾಕಮುಚಿತಂ ವಹತ್ಯಂತರ್ಮುಕ್ತಾಃ ಶಿಶಿರಕರನಿಶ್ವಾಸಗಲಿತಂ ಸಮೃದ್ಧ್ಯ ಯತ್ತಾಸಾಂ ಬಹಿರಪಿ ಚ ಮುಕ್ತ ಮಣಿಧರ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ತುಹಿನಗಿರಿ ವಂಶ ಧ್ವಜಪಟಿ ತ್ವದೀಯ ಆಸ್ ಆಸೌ ನಾಸಾ ವಂಶಃ ಅಸ್ಮಾಕಂ ಉಚಿತಂ ನೇದೀಯ ಫಲಂ ಫಲತು ಸಹ ಮುಕ್ತಾಃ ಅಂತರ್ವಹತಿ ಯದ್ಯಸ್ಮಾತ್ ಕಾರಣಾತ್ ತಾಸಾಂ ಸಮೃದ್ಧ್ಯ ಶಿಶಿಕರ ನಿಶ್ವಾಸ ಗಲಿತಂ ಬಹಿರಪಿ ಚ ಮುಕ್ತಾ ಮಣಿಧರಃ. ಅಂದ್ರೆ ಹೇ ಮೊದಲಿಗೆ ಹೇ ತುಹಿನಗಿರಿ ವಂಶ ಧ್ವಜಪಟಿ, ಇಲ್ಲಿ ತುಹಿನ ಅಂತಂದ್ರೆ ಹಿಮ, ಮಂಜು. ಆ ತುಹಿನಗಿರಿ ಅಂತಂದ್ರೆ ಹಿಮಗಿರಿ, ಆ ಹಿಮಗಿರಿಯ ವಂಶಕ್ಕೆ ಧ್ವಜಪಟಿ, ಧ್ವಜದಂತೆ ಇರತಕ್ಕಂತಹ ಹೊಳೆ ಅಂತ ಹೇಳಿ ನಾನು ಹಿಂದೆನೂ ಒಂದು ಶ್ಲೋಕದಲ್ಲಿ ಹೇಳಿದ್ದೆ. ಹೆಣ್ಣು ಮಕ್ಕಳು ಹುಟ್ಟಿದರೆ ಆ ವಂಶಕ್ಕೆ ಒಂದು ಗೌರವ ತರ, ಆ ವಂಶಕ್ಕೆ ಅವರು ಒಂದು ಕಳೆ ತರ್ತಾರೆ. ವಂಶಕ್ಕೆ ವಂಶದಲ್ಲಿ ಹೆಣ್ಣು ಮಕ್ಕಳು ಇರೋ ಕಾರಣಕ್ಕೋಸ್ಕರನೇ ಆ ವಂಶಕ್ಕೆ ಒಂದು ಹೆಮ್ಮೆ ಅಂತ ಅನ್ನೋ ಹಾಗೆ ಅವರು ಆ ವಂಶದ ಅಲಂಕಾರವಾಗಿರ್ತಾರೆ. ಆ ರೀತಿನಲ್ಲಿ ಇಲ್ಲಿ ಅಮ್ಮನವರನ್ನ ಆ ಹಿಮಗಿರಿ ರಾಜನ, ಹಿಮರಾಜ, ಆ ಹಿಮಗಿರಿಯ ವಂಶಕ್ಕೆ ನೀನು ಧ್ವಜದಂತೆ ಇರ್ತಕ್ಕಂಥವಳು. ಸಾಮಾನ್ಯವಾಗಿ ನಾವು ಈ ನೇವಿನಲ್ಲಿ ಇದ್ರಲ್ಲೆಲ್ಲ ನೋಡಿರ್ಬೋದು, ಫ್ಲಾಗ್ ಬೇರಿಂಗ್ ಅಂತ ಹೇಳಿದ್ದ ಮುಂದೆ ಹೋಗ್ತಕ್ಕಿರ್ತಕ್ಕಂಥವ್ರು ಎಲ್ಲದಕ್ಕಿಂತನೂ ಶ್ರೇಷ್ಠ ಮುಂದೆ ಹೋಗ್ತಾ ಇರ್ತಕ್ಕಂಥ ನೌಕೆ ಇರ್ಬೋದು, ಅಥವಾ ಒಂದು ಕ್ರೀಡೆನಲ್ಲಿ ಒಂದು ಮಾರ್ಚ್ ಫಾಸ್ಟ್ ಅಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಬ್ರು ಫ್ಲಾಗ್ ಹಿಡ್ಕೊಂಡು ಹೋಗ್ತಿರ್ತಾರೆ. ಒಬ್ಬ ಶ್ರೇಷ್ಠ ಕ್ರೀಡಾಪಟುಗೆ, ಆ ಇಡೀ ಗುಂಪಿನಲ್ಲೇ ಒಬ್ಬ ಶ್ರೇಷ್ಠ ಕ್ರೀಡಾಪಟುಗೆ ಆ ಗೌರವ ಇರುತ್ತೆ ಫ್ಲಾಗ್ ಹಿಡ್ಕೊಂಡು ಹೋಗುವಂಥದ್ದು. ಹಾಗೆ ನೀನು ಇಡೀ ಹಿಮಗಿರಿಯ ವಂಶಕ್ಕೆ ಧ್ವಜದಂತೆ ಇರ್ತಕ್ಕಂತಹವಳು. ಅಂತಹವಳು ತ್ವದೀಯ ಅಸೌ ನಾಸಾ ವಂಶಃ ಅಸ್ಮಾಕಂ ಉಚಿತಂ ನೇದೀಯ ಫಲಂ ಫಲತು. ಹೃದಯ ಕಮಲದಲ್ಲಿ ತೋರುವ ನಿನ್ನ ಸಂಬಂಧವಾಗಿ ಇದ್ದಂತಹ ಮೂಗೆಂಬ ಬಿದಿರು ನನಗೆ ಇಷ್ಟವಾಗಿರ್ತಕ್ಕಂತಹ ಶೀಘ್ರ ಫಲವನ್ನ ಕೊಡಲಿ. ಪ್ರತಿಯೊಂದು ಸಹ ತಾಯಿ ಮುಖನ ನಾವು ನೋಡ್ತಾ ಇರೋದ್ರಿಂದ ನಮ್ಮ ಹೃದಯದಲ್ಲಿ ಆಕೆ ಮುಖ ಪ್ರತಿಫಲಿಸ್ತಾ ಇದೆ. ನನ್ನ ಹೃದಯ ಕಮಲದಲ್ಲಿ ಕಾಣ್ತಾ ಇರ್ತಕ್ಕಂತಹ ನಿನ್ನ ಮುಖ ಕಮಲದಲ್ಲಿ ಬಿದಿರಿನಂತೆ ಉದ್ದವಾಗಿ ಬಿದಿರಿನಂತೆ ನೀಳವಾಗಿದೆ ನಿನ್ನ ಮೂಗು. ಎಲ್ಲಾ ಕಡೆಯಿಂದನೂ ನಾ ಕಣ್ಣಿಂದ ಆಗ್ಲಿ ಎಲ್ಲಾ ಕಡೆಯಿಂದ ಕೃಪಾರಸವನ್ನ ಹರಿಸು ಅಂತಾನೆ ಹೇಳ್ತಾ ಇರೋದು. ಇಲ್ಲಿ ವಿಶೇಷವಾಗಿ ಮೂಗಿನಿಂದ, ಆ ನಿನ್ನ ಮೂಗಿನಿಂದ ಹೃದಯ ನಿನ್ನ ಇತ್ತಂತಹ ಮೂಗೆಂಬ ಬಿದಿರು ನನಗೆ ಇಷ್ಟವಾಗಿರ್ತಕ್ಕಂಥ ಅದು ಶೀಘ್ರವಾಗಿ ನನ್ನ ನನಗೆ ನಾನು ಕೇಳಿದ್ದನ್ನ, ನಾನು ಕೇಳಿದ ಫಲವನ್ನ ಶೀಘ್ರವಾಗಿ ಕೊಡಲಿ ಅಂತ ಹೇಳಿ ಕೇಳ್ಕೊತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಮೂಗನ್ನೇ ಯಾಕೆ ವರ್ಣಿಸ್ತಾ ಇದ್ದಾರೆ? ಮುಂದೆ ಹೇಳ್ತಾರೆ ಶಂಕರಾಚಾರ್ಯರು, ಸಹ ಅಂತಹ ಮುಕ್ತಾಹ ವಹತಿ. ಈ ಮೂಗೆಂಬ ಬಿದಿರು ಮುತ್ತುಗಳನ್ನು ಒಳಗೆ ಧರಿಸಿರ್ತಕ್ಕಂತಹದ್ದು ಅಂತ. ಸಾಮಾನ್ಯವಾಗಿ ನಮಗೆ ಮುತ್ತು ಅಂತಂದ್ರೆ ಈ ಕಪ್ಪೆ ಚಿಪ್ಪಲ್ಲಿ ಮಾತ್ರ ಮುತ್ತು ಸಿಗುತ್ತೆ ಅಂತ ನಾವು ಅಂದ್ಕೊಂಡಿರ್ತೀವಿ. ಆದ್ರೆ ಬಹಳಷ್ಟು ಕಡೆಗಳಲ್ಲಿ ಈ ತರ ಮುತ್ತು ಸಿಗುತ್ತೆ, ಬಿದಿರಿನಲ್ಲಿ ಕೂಡ ಮುತ್ತಿರುತ್ತೆ ಅಂತ. ಹಾಗಂದ ಮಾತ್ರಕ್ಕೆ ಎಲ್ಲಾ ಮುತ್ತುಗಳು ಬಹಳ ಅನರ್ಘ್ಯವಾಗಿರ್ತವೆ, ಅದು ಬಹಳ ಬೆಲೆ ಬಾಳ್ತಕ್ಕಂತಹದ್ದು, ಹಾಗೇನೆ ಇರಬೇಕು, ಬೆಳ್ಳಿಗೆ ಇರಬೇಕು ಅಂತ ಏನಿಲ್ಲ. ಬೇರೆ ಬೇರೆ ಇದರಲ್ಲಿ ಸಿಗ್ತಕ್ಕಂತಹದ್ದು. ವಿಶೇಷವಾಗಿ ಏನು ಅಂತಂದ್ರೆ ಬಿದಿರಿರ್ಬೋದು ಅಥವಾ ಇಕ್ಷುದಂಡ ಕಬ್ಬಿನ ಒಳಗಡೆಗೆ, ಅದೇ ರೀತಿ ಬೇರೆ ಬೇರೆ ಮೋಡಗಳಲ್ಲಿ ನೀರು ಎಲ್ಲೆಲ್ಲಿ ಸೇರ್ಕೊಂಡು, ಯಾಕಂದ್ರೆ ಕಪ್ಪೆ ಚಿಪ್ಪರಲ್ಲೂ ಕೂಡ ನೀರಿನ ಹನಿ ಒಳಗೆ ಸೇರುತ್ತೆ, ಅದು ಒಳಗಡೆ ಹೋಗಿ ಘನೀಭವಿಸಿ ಮುತ್ತಾಗತ್ತೆ ಅಂತ ಹೇಳ್ತಾರೆ. ವೈಜ್ಞಾನಿಕವಾಗಿ ಹೇಗೆ ಅಂತ ನನಗೂ ಗೊತ್ತಿಲ್ಲ. ಆ ಇದೇ ರೀತಿನಲ್ಲಿ ಮೋಡಗಳಲ್ಲಿ ಮಳೆ ಹನಿ ಸೇರಿ ಅದು ಘನೀಭರಿಸಿ ಘನೀಭವಿಸಿ ಆಲಿಕಲ್ಲಿನ ಮಳೆ ಬಿದ್ದಾಗಲೂ ಆಹಾಹ ಆಲಿಕಲ್ಲು ಸಣ್ಣ ಸಣ್ಣದು, ದೊಡ್ಡ ದೊಡ್ಡ ಆಲಿಕಲ್ಲು ಬಿದ್ದರೆ ತಲೆ ಹೊಡೆತ ಬೀಳುತ್ತೆ, ಸಣ್ಣ ಸಣ್ಣ ಆಲಿಕಲ್ಲು ಬಿದ್ದರೆ ಆಹಾ ಮುತ್ತಿನ ಮಳೆ ಸುರಿದಂಗಾಯ್ತು ಅಂತ ಅನ್ಸುತ್ತೆ, ರಸ್ತೆನಲ್ಲೆಲ್ಲ ಮುತ್ತು ಹರಡ್ಕೊಂಡು ಹಾಕ್ ಕಾಣುತ್ತೆ. ಅದೇ ರೀತಿ ಬಿದಿರಿನ ಒಳಗಡೆ ನೀವು ಗಮನಿಸಿರ್ಬೋದು, ಸ್ವಲ್ಪ ಟೊಳ್ಳಾಗಿರೋ ಬಿದಿರಿನ ಒಣ ಸ್ವಲ್ಪ ಆಡಿಸಿದಾಗ ಒಳಗಡೆ ಕಳ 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 ಶಬ್ದ ಬರುತ್ತೆ, ಅದು ಒಳಗಡೆ ನೀರು ಒಳಗಡೆ ಹೋಗಿದ್ದು ಘನೀಭವಿಸ್ಬಿಟ್ಟು ಆ ರೀತಿ ಮುತ್ತಾಗಿರುತ್ತೆ ಅಂತ ಹೇಳ್ತಾರೆ. ಆ ಒಂದು ಆಧಾರದಲ್ಲಿ, ಆ ಒಂದು ಭಾವದಲ್ಲಿ ನಿನ್ನ ಮೂಗು ಬಿದಿರಿನಂತೆ ಇದೆ, ಆ ಬಿದಿರಿನ ಒಳಗಿರ್ತಕ್ಕಂತಹ ಮುತ್ತುಗಳು, ಆ ಮೂಗೆಂಬ ಬಿದಿರು ಮುತ್ತುಗಳನ್ನು ಒಳಗೆ ಧರಿಸಿರ್ತಕ್ಕಂತಹದ್ದು. ಯಾಕಪ್ಪ ಮುತ್ತುಗಳನ್ನು ಒಳಗೆ ಧರಿಸಿ ಏನ್ ಮಾಡುತ್ತದು ಅಂತಂದ್ರೆ, ಯದ್ಯಸ್ಮಾತ್ ಕಾರಣ ತಾಸಾಂ ಸಮೃದ್ಧ್ಯ ಶಿಶಿರಕರ ನಿಶ್ವಾಸ ಗಲಿತಂ ಬಹಿರಪಿ ಮುಕ್ತಾಮಣಿಧರಃ. ಯಾವುದೋ ಒಂದು ಕಾರಣದಿಂದ ಅಲ್ಲಿ ಒಳಗಡೆ ಮುತ್ತಿನ ಮಣಿಗಳು ತುಂಬಿಕೊಂಡಿದೆ ಮೂಗಿನೊಳಗೆ ಅಂತ ಅಂದ್ರೆ, ಅದರಿಂದ ಎಡ ಮೂಗಿನ ಎಡಪಾರ್ಶ್ವದಿಂದ ಚಂದ್ರನಾಡಿಯಿಂದನಾಗ್ಲಿ ಮೂಗಿನಿಂದ ನಿಶ್ವಾಸ, ನೀನು ಉಸಿರನ್ನು ಹೊರಗಡೆ ಬಿಟ್ಟಾಗ ಆ ಮುತ್ತಿನ ಮಣಿ ಅಲ್ಲಿ ಒಳಗಡೆ ಇರ್ತಕ್ಕಂಥ ಮುತ್ ಬಿದಿರಿನಂತೆ ಇರ್ತಕ್ಕಂತಹ ಮೂಗಿನೊಳಗಿರ್ತಕ್ಕಂತಹ ಮುತ್ತಿನ ಮಣಿಗಳೆಲ್ಲ ಅದು ಹೊರಗಡೆ ಬಂದು ಬೀಳುತ್ತೇನೋ ಬೀಳ್ತಾ ಇದೆಯೇನೋ ಅಂತ. ವಾಸ್ತವದಲ್ಲಿ ಏನು ಅಂತಂದ್ರೆ ತಾಯಿ ಮೂಗುತಿ ಮೂಗು ಬಟ್ಟಿರುತ್ತಲ್ಲ, ಮೂಗಿನ ತುದಿಲಿರ್ತಕ್ಕಂಥ ಮೂಗುಬಟ್ಟನಲ್ಲಿ ಮುಕ್ ಮುತ್ತಿರೋದು, ಆ ಮುತ್ತು ಇನ್ನೇನು ಬೀಳುತ್ತೇನೋ ನನ್ನ ಕೈಗೆ ಸಿಗುತ್ತೆ ಆ ಮುತ್ತು ಅಂತ ಹೇಳಿ ನಾನು ಕೈ ಚಾಚ್ತೀನಿ ತಾಯಿ, ಆ ಮುತ್ತು ಬಿದ್ದು ನನ್ನ ಕೈಗೆ ಬಂದು ಬೀಳ್ಬೇಕು ಅಂತ ಅಲ್ಲ, ಆ ಮುತ್ತಿನಂತ ಎಷ್ಟೋ ಕೋರಿಕೆಗಳಿದೆ, ನನ್ನ ಆಸೆಗಳಿದೆ, ಇಷ್ಟಗಳಿದೆ, ಆ ಮುತ್ತಿನಂತ ನಾನು ಇಷ್ಟಾರ್ಥಗಳನ್ನ ಈಡೇರಿಸ್ಬಿಡು ತಾಯಿ. ನಿನ್ನ ಮೂಗು ಅನ್ನೋ ಬಿದಿರು ಕೊಳವೆಯಿಂದ, ಆ ಹೇಗೆ ಬಿದಿರಿನ ಕೊಳವೆನಲ್ಲಿ ಮುತ್ತಿನ ಮಣಿಗಳು ಸೇರ್ಕೊಂಡಿರುತ್ತೋ ಆ ಮುತ್ತಿನ ಮಣಿಗಳನ್ನು ಉದುರಿಸ ಹಾಗೆ ತಾಯಿ ನನ್ನ ಕೋರಿಕೆಗಳೇನಿದೆ ಆ ಕೋರಿಕೆಗಳನ್ನ ಈಡೇರಿಸು ಅಂತ ಹೇಳಿ ಭಕ್ತಿ ಭಾವದಿಂದ ಶಂಕರಾಚಾರ್ಯರಲ್ಲಿ ಕೇಳ್ಕೊತಾ ಇದ್ದಾರೆ. ಇಲ್ಲಿಯೂ ಕೂಡ ಆ ಯಾರು ಸಾಧಕರು ಇದನ್ನ ಸಾಧನೆ ಮಾಡಿ ಜಪ ಮಾಡಿ ನಾವು ಒಂದು ಫಲನ ಪಡ್ಕೋಬೇಕು ಅಂತ ಹೋಗ್ತಾರೆ. ತಂತ್ರಶಾಸ್ತ್ರದಲ್ಲಿ ಅದಕ್ಕೆ ಸ್ತ್ರೀಯರಿಗೆ ಪುರುಷರ ವಶೀಕರಣ ಹಾಗೂ ಸಕಲ ಅಭೀಷ್ಟ ಸಿದ್ಧಿ ಅಂತ ಹೇಳಿದ್ದಾರೆ. ಇಲ್ಲಿ ಅಭೀಷ್ಟ ಸಿದ್ಧಿಗೆ ನಾವು ಹೆಚ್ಚಿಗೆ ಕಷ್ಟಪಡಬೇಕಾಗಿಲ್ಲ, ಬಹಳ ಸರಳ ಸರಳವಾಗಿ ಅರ್ಥ ಆಗುತ್ತೆ. ಯಾಕೆಂತಂದ್ರೆ ಸ್ವತಃ ಶಂಕರಾಚಾರ್ಯರೇ ನೇರವಾಗಿ ಕೇಳ್ಕೊತಾ ಇದ್ದಾರೆ, ತಾಯಿ ನಿನ್ನ ಮೂಗಿನಿಂದ ಮುಕ್ತಾಮಣಿಗಳನ್ನು ಉದುರಿಸು, ನಾನು ಬಯಸ್ ನನ್ನ ಬಯಕೆಗಳು ಏನಿದೆ ಆ ಬಯಕೆಗಳು ನನಗೆ ಈಡೇರಲಿ, ಆ ಬಯಕೆಗಳನ್ನ ನಿನ್ನ ನಿಶ್ವಾಸ, ನೀನು ಉಸಿರು ಬಿಟ್ಟಾಗ, ನೀನು ಉಸಿರು ಬಿಡ್ತೀಯಲ್ಲ, ಆ ಉಸಿರು ಬಿಟ್ಟಿದ್ರಲ್ಲೇ ಮಣಿಗಳ ರೀತಿ ನನ್ನ ಕೋರಿಕೆಗಳೆಲ್ಲ ಈಡೇರಲಿ ಅಂತ ಹೇಳಿ ಕೇಳ್ಕೊತಾ ಇದ್ದಾರೆ. ಆ ಮೂಲಕ ನಮ್ಮ ಅಭೀಷ್ಟಗಳು ಏನೇನೇ ಇದ್ರೂ ಸಹ ಆ ತಾಯಿ ನೆರವೇರಿಸ್ತಾಳೆ. ಆ ತಾಯಿ ಉಸಿರು ಬಿಟ್ಟಾಗೆಲ್ಲವೇ ಮುತ್ ಮುತ್ತಿನ ಮಣಿಗಳನ್ನು ಉದುರಿಸ್ತಾಳೆ. ಆ ಮುತ್ತಿನ ಮಣಿಗಳೇ ನಮ್ಮ ಕೋರಿಕೆಗಳನ್ನು ಈಡೇರಿಸುತ್ತೆ ಅನ್ನೋ ಒಂದು ಭಾವದಲ್ಲಿ ಸಕಲ ಅಭೀಷ್ಟ ಸಿದ್ಧಿ ಅಂತ ಹೇಳ್ತಾರೆ. ಇನ್ನೊಂದು ಸ್ತ್ರೀಯರಿಗೆ ಪುರುಷರ ವಶೀಕರಣ ಅಂತ ಹೇಳಿದ್ದ. ಈ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ವಶೀಕರಣ ಅಂತ ಹೇಳ್ತಿದ್ದ ಹಾಗೇನೆ ಯಾರೋ ಬೇರೆ ಪರಪುರುಷರನ್ನ ಅಟ್ರಾಕ್ಟ್ ಮಾಡಬೇಕು ಅಂತ ಅಲ್ಲ. ನಿಮ್ಮ ನಿಮ್ಮ ಗಂಡಂದ್ರೇನೆ ಅಥವಾ ನೀವು ಯಾರನ್ನ ತುಂಬಾ ಇಷ್ಟಪಟ್ಟಿದ್ದೀರೋ ಆ ವ್ಯಕ್ತಿ ನಿಮ್ಮ ಬಗ್ಗೆ ಒಂದು ರೀತಿ ಅಲಕ್ಷ್ಯವನ್ನ ತೋರ್ತಾ ಇದ್ರೆ, ನಿಮ್ಮನ್ನ ಗಮನಿಸದೆ ಹೋದ್ರೆ ಸಹಜವಾಗಿ ಹೆಣ್ಮಕ್ಳ ಮನಸ್ಸಿಗೆ ತುಂಬಾ ನೋವಾಗತ್ತೆ. ಯಾಕಂದ್ರೆ ತಮ್ಮ ಪ್ರೀತಿಯನ್ನ ಬೊಗಸೆ ತುಂಬಿ ಕೊಟ್ಟಿರ್ತಾರೆ, ಆದ್ರೆ ಪ್ರತಿಯಾಗಿ ಅವರು ಅದಕ್ಕೆ ಪ್ರತಿಸ್ಪಂದನ ಇಲ್ಲದೆ ಹೋದ್ರೆ ಬೇಸರ ಆಗೇ ಆಗತ್ತೆ. ಆದ್ರೆ ಈ ಪ್ರತಿಸ್ಪಂದನ ಇಲ್ಲದೆ ಇರೋದಕ್ಕೆ ಕೆಲವೊಂದು ಕಾರಣಗಳಿರುತ್ತೆ. ಸಾಮಾನ್ಯವಾಗಿ ಗಂಡಸರು, ಯಾಕಂದ್ರೆ ನಾನು ಗಂಡಸೇ ಆದ್ರಿಂದ ನಾನು ಸಹಜವಾಗಿ ಹೇಳಬಲ್ಲೆ, ನಾವು ಹೆಣ್ಣನ್ನ ಅಂದ್ರೆ ನನ್ನ ಹೆಂಡತಿ ಎದುರುಗಡೆ ನಾನು ಹೋಗೋದೆ ಅವಳಿಂದ ನನಗೇನೋ ಒಂದು ಸಮಾಧಾನ ಸಿಗುತ್ತೆ ಅಂತ. ಆ ಸಮಾಧಾನ ಸಿಗುತ್ತೆ ಯಾಕಂದ್ರೆ ಹೊರಗಡೆ ಹೋಗ್ತೀವಿ, ಕಚೇರಿನಲ್ಲಿ ಹತ್ತಾರು ಜನ ತಲೆ ತಿನ್ನೋರು ಇರ್ತಾರೆ, ಹೊರಗಡೆ ಪ್ರಪಂಚದಲ್ಲಿ ಒಂದು ರೌಂಡ್ ಸುತ್ತಾಕೊಂಡು ಬಂದ್ರೆ ಕಿವಿ ತುಂಬಾ ಕಸದ ತೊಟ್ಟಿ ಮಾಡ್ಕೊಂಡು ತುಂಬಿಸೋರು ಇರ್ತಾರೆ, ಬಹಳ ತಲೆ ತಿನ್ನೋರು ಇರ್ತಾರೆ. ಮನೆಗೆ ಬಂದಾಗ ಅಬ್ಬಾ ನನ್ನ ಹೆಂಡತಿ ಮಕ ನೋಡ್ತಿದ್ದಂಗೆ ಸಮಾಧಾನ ಆಗುತ್ತೆ. ಈಗಿನ ಕಾಲದಲ್ಲಿ ಆ ಪದ್ಧತಿಗಳೆಲ್ಲ ಹೋಗಿದೆ. ಹಿಂದೆಲ್ಲ ನಮ್ಮ ಮನೆಯಲ್ಲಿ ನನ್ನ ನಮ್ಮಮ್ಮ ನಮ್ಮಪ್ಪ ಬರ್ತಾರೆ ಅಂತಂದ್ರೆ ಸಂಜೆ ಅಲಂಕಾರ ಮಾಡ್ಕೊಂಡು ಕೂತಿರೋಳು. ನಮ್ಗೆಲ್ಲ ತಮಾಷೆ, ನೀನ್ ಯಾಕೆ ಹಿಂಗ್ ಡ್ರೆಸ್ ಮಾಡ್ಕೊಂಡಿರ್ತೀಯ ಅಂತ. ಇಲ್ಲ ಇಲ್ಲ, ನಿಮ್ಮ ಅಪ್ಪ ಸ್ಕೂಲಲ್ಲಿ, ಯಾಕಂದ್ರೆ ಅವ್ರು ಸ್ಕೂ ಹೈಸ್ಕೂಲ್ ಟೀಚರ್ ಆಗಿದ್ರು, ಸ್ಕೂಲಲ್ಲಿ ಪಾಠ ಮಾಡಿ ಮಕ್ಕಳಿಗೆಲ್ಲ ಪಾಠ ಮಾಡಿ ಬರೋ ಹೊತ್ತಿಗೆ ಸುಸ್ತಾಗಿರ್ತಾರೆ. ನಾನು ಮಕ ಕೆಟ್ಟ ಮಕ ಹಾಕೊಂಡಿದ್ರೆ ಅವ್ರಿಗೆ ಇನ್ನೂ ಬೇಜಾರಾಗುತ್ತೆ. ನಾನು ನೀಟಾಗಿ ಡ್ರೆಸ್ ಮಾಡ್ಕೊಂಡು ಒಂಚೂರು ಆ ಮಖಕ್ಕೆಲ್ಲ ಪೌಡರ್ ಗಿಡ್ರ್ ಹಾಕೊಂಡು ಡ್ರೆಸ್ ಮಾಡ್ಕೊಂಡು ನೀಟಾಗಿ ಕೂತಿದ್ರೆ ಅವ ನಿಮ್ಮ ಅಪ್ಪಂಗೆ ನನ್ನ ಮಕ ನೋಡ್ತಿದ್ದಂಗೆ ಮನಸ್ಸಿಗೆ ಸಮಾಧಾನ ಆಗುತ್ತೆ, ಮನಸ್ಸಿಗೆ ಸ್ವಲ್ಪ ಶಾಂತಿ ನೆಮ್ಮದಿ ಸಿಗುತ್ತೆ. ಅವ್ರಿಗೆ ಶಾಂತಿ ನೆಮ್ಮದಿ ಸಿಕ್ತು ಅಂದ್ರೆ ಮನೇಲೆಲ್ಲರೂ ಶಾಂತಿ ನೆಮ್ಮದಿಯಿಂದ ಇರ್ಬೋದಲ್ಲ. ಮೂಲತಃ ಹೆಣ್ಣು ಮಕ್ಕಳು ಆ ರೀತಿ ಯೋಚನೆ ಮಾಡ್ತಾ ಇದ್ರು. ಈಗ ಅದನ್ನ ಗಮನಿಸ್ಕೊಳ್ಳಿ. ಎಷ್ಟೋ ಸಮಯ ಏನಾಗುತ್ತೆ, ನಾವು ಉಸಿರು ಬಿಟ್ಟಾಗ ಹೇಗಿರುತ್ತೆ ಅಂತಂದ್ರೆ, ನಾನು ಹೆಣ್ಮಕ್ಳ ಮೇಲೆ ಕಾಮೆಂಟ್ ಮಾಡಕ್ ಹೋಗ್ತಾ ಇಲ್ಲ, ಉಸಿರು ಬಿಟ್ಟಾಗ ಹೇಗಿರುತ್ತಪ್ಪ ಅಂದ್ರೆ ಹುಸ್ ಅಂತ ಉಸಿರು ಬಿಟ್ರು ಅಂತಂದ್ರೆ ಆಯ್ತಪ್ಪ ಶುರುವಾಯ್ತು, ಇನ್ನೇನು ಸಮಸ್ಯೆನೋ, ಅತ್ತೆ ಬಗ್ಗೆ ಅತ್ತೆ ಜೊತೆ ಜಗಳಾಡಿದ್ರೆ ಸಮಸ್ಯೆನೋ, ತವ್ರ ಮನೆ ಸಮಸ್ಯೆನೋ, ಇನ್ಯಾರ ಸಮಸ್ಯೆನೋ, ಮಕ್ಕಳ ಸಮಸ್ಯೆನೋ, ಅಥವಾ ನನ್ನ ಜೊತೆಗೆ ಸಮಸ್ಯೆನೋ, ಯಾರಿಗೊತ್ತು, ಇನ್ನೇನೋ ಹೊಸದೊಂದು ಸಮಸ್ಯೆ ಇನ್ನು ಕಟ್ತಾಳೆ ಅಂತ ಹೇಳಿ ಬೇಗ ಅಲ್ಲಿಂದ ಕಳಚ್ಕೊಂಡು ಬೇಗ ಬೇಗ ಕಾಫಿ ಕೊಡು ಟೀ ಕೊಡು ಅಂತ ಹೇಳಿ ಒಂದು ಟೀ ಕುಡಿದ್ಬಿಟ್ಟು ಮತ್ತೆ ಹೊರಗಡೆ ತಿರುಗಾಡೋಕೆ ಹೊರಟು ಬಿಡ್ತಾರೆ. ಮನೆಯಲ್ಲಿ ಇರಬೇಕು ಅಂತಾನೆ ಅನ್ಸೋದಿಲ್ಲ. ಯಾಕೆ?
ಆ ನಿಶ್ವಾಸ, ನೀವು ಬಿಡ್ತಕ್ಕಂಥ ಉಸಿರು ಏನೋ ಬಹಳ ಕಷ್ಟ ಆಯ್ತು ಅಂತೇಳಿ ನಿಮ್ ಕಷ್ಟನೆಲ್ಲ ಹೇಳ್ಕೊಳಕ್ಕಲ್ಲ. ಎಷ್ಟೋ ಜನ ಹೆಣ್ಮಕ್ಳಿಗೆ ಒಂದೊಂದ್ಸರಿ ಏನಾಗುತ್ತೆ, ಗಂಡಂದ್ರು ಮನೆಗೆ ಬರ್ತಿದ್ದಂಗೆನೆ ತಲೆನೋವು ಶುರುವಾಗುತ್ತೆ. ಅದೇನ್ ಗಂಡ ಮನೆಗೆ ಬಂದ ಅಂತ ತಲೆನೋವು ಶುರುವಾಗಿದ್ದಲ್ಲ, ತಲೆನೋವಿದೆ ಅಂತಂದ್ರೆ ಗಂಡ ಪ್ರೀತಿಯಿಂದ ಒಂದ್ ಸ್ವಲ್ಪ ಏನೋ ಯಾವ್ದಾರ ಪೇನ್ ಬಾಂಬ ಏನಾದ್ರು ತಂದುಬಿಟ್ಟು ಹಚ್ಚಿ ಸ್ವಲ್ಪ ಏನಾರು ಆಗ್ಲಾದ್ರೂ ಪ್ರೀತಿ ತೋರಿಸ್ತಾನೇನೋ ಅನ್ನೋ ಒಂದು, ಅಂದ್ರೆ ಒಂದು ಅಟೆನ್ಷನ್ ಸೀಕಿಂಗ್ ಬಿಹೇವಿಯರ್ ಇರುತ್ತೆ. ಈ ರೀ ಇದಕ್ಕೆ ಬದಲಾಗಿ ಆ ಬಂದಾಗ ಸಂತೋಷವಾಗಿ ಅವ್ರಿಗೆ ಏನೇ ಹೊರಗೆ ಒಳಗಡೆ ಅವ್ರಿಗೆ ಏನೇ ಕಷ್ಟಗಳಿರಲಿ ಏನೇ ಇರಲಿ, ಮೊದಲು ಮನೆಗೆ ಬರ್ತಾ ಇದ್ದಂಗೆನೆ ಮಖ ನೋಡ್ತಾ ಇದ್ದಂಗೆನೆ, ಆಹ್ ನಿನ್ ಮಖ ನೋಡ್ತಿದ್ದಂಗೆ ನನ್ಗಿರೋ ಕಷ್ಟಗಳೆಲ್ಲ ತೀರ್ ಹೋಯ್ತು ಅಂತ ಹೇಳಿ ಸಂತೋಷ ಪಡೋ ಹಂಗಿರ್ಬೇಕು. ಆಮೇಲೆ ನಿಧಾನವಾಗಿ ಊಟ ಆಗ್ಲಿ, ಊಟ ಎಲ್ಲ ಮುಗಿದು ನೆಮ್ಮದಿಯಾಗಿ ಕೂತಿರ್ತಾರೆ. ಅವಾಗ ಏನೋ ನಿಮ್ಮ ಮಖ ಸ್ವಲ್ಪ ಒಂಚೂರು ಬಾಡದಾಗಿರುತ್ತೆ. ಅವಾಗ ಸಹಜವಾಗಿ ಸುಮಾರು ಹೊತ್ತಾಗಿದೆ, ಈಗ ನಿಮ್ಮ ಮುಖ ಕಮಲವನ್ನ ನೋಡಿ ಅವರು ಆನಂದದಿಂದ ಪತಿದೇವ ಸಂತೋಷ ಪಟ್ಟಿದ್ದಾರೆ. ಈಗ ಕೇಳ್ತಾರೆ, ಏನಾಗಿದೆ, ಯಾಕೋ ಸ್ವಲ್ಪ ಡಲ್ ಆಗಿದೆಯಲ್ಲ ಅಂತ. ಈಗ ಸಮಸ್ಯೆ ಇದ್ರೆ ಹೀಗಿದೆ, ಇರ್ಲಿ ಬಿಡಿ, ಮನೆ ಅಂದ್ಮೇಲೆ ಸಮಸ್ಯೆ ಇದ್ದೇ ಇರುತ್ತೆ, ಯಾರಿಗಿರಲ್ಲ, ಎಲ್ರಿಗೂ ಇರುತ್ತೆ ಅಂತಂದ್ರೆ ಯೋಚನೆ ಮಾಡಬೇಡ, ನನ್ನ ಕೈಲಾಗಿದ್ದ ಏನ್ ಪರಿಹಾರ ಮಾಡೋಕ್ಕಾಗುತ್ತೋ ಮಾಡ್ತೀನಿ. ಯಾಕೆಂತಂದ್ರೆ ಆ ಹೆಂಡತಿ ಮುಖದಲ್ಲಿರ್ತಕ್ಕಂಥ ನಗುವನ್ನ ಹಾಗೆ ಉಳಿಸ್ಕೊಳ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬ ಗಂಡಿಗೂ ಇರುತ್ತೆ. ಯಾಕೆಂತಂದ್ರೆ ಆ ನಗುನೇ ಅವನಿಗೆ ಜೀವಾಳವಾಗಿರುತ್ತೆ, ಆ ನಗುವೇ ಜೀವಾಳ ಆಗಿರುತ್ತೆ. ಆ ನಗುವನ್ನು ಹಾಳು ಮಾಡ್ತಕ್ಕಂತಹದ್ದು ನೀವು ಬಿಡ್ತಕ್ಕಂಥ ನಿಟ್ಟುಸಿರು. ಬೇಸರದಿಂದ ಕೋಪದಿಂದ ಬಿಡ್ತಕ್ಕಂಥ ನಿಟ್ಟುಸಿರಿನ ಬಗ್ಗೆ ಗಮನ ಇರಲಿ. ಆ ನಿಟ್ಟು ಉಸಿರು ಬಿಟ್ಟಾಗ ಉಸಿರು ಮುತ್ತು ಉದುರಿಸಿದ ಹಾಗೆ ಇರಬೇಕು. ಮುತ್ತು ಉದುರಿಸ್ತಾ ಇದೆಯನ್ನೋ ಉಸಿರಿನಿಂದ ಅಂತ ಅನ್ನೋ ಹಾಗಿರಬೇಕು. ಕಣ್ಣಲ್ಲಿ ನೀರು ಬಂದ್ರೆ ಕಣ್ಣಿಂದ ಮುತ್ತಿನ ಹನಿ ಉದುರ್ತಾ ಇನ್ನೋ ಅನ್ನೋ ಹಾಗಿರ್ಬೇಕು. ಆ ರೀತಿಯಾಗಿ ಇದ್ರೆ ಅವಾಗ ಸಹಜವಾಗಿ ಇಲ್ಲಿ ಎಷ್ಟೋ ಸರಿ ಹೇಳ್ಬೇಕಾದ್ರೆ ಇದೇನು ನೀವು ಇದು ವಿಷಯನೆಲ್ಲ ಹೆಂಗಸರ ವಿಷಯದಲ್ಲಿ ಮಾತ್ರ ಹೇಳ್ತಾ ಇದ್ದೀರಾ, ಏನ್ ಗಂಡಸರು ಗಂಡಸರು ಏನ್ ಹಂಗಿದ್ರೆ ಇಂಟು ನಿಟ್ಟುಸಿರು ಬಿಡೋದಿಲ್ವಾ, ಇದು ಮಾಡಲ್ವಾ ಅಂತ ಹೇಳ್ಬಹುದು. ಆದ್ರೆ ಇಲ್ಲಿ ವಿಶೇಷವಾಗಿ ಹೇಳಿರ್ತಕ್ಕಂಥದ್ದು ಸ್ತ್ರೀಯರಿಗೆ ಪುರುಷರ ವಶೀಕರಣ ಅಂತ ಫಲ ಹೇಳಿರೋದು. ಸ್ತ್ರೀಯರಿಗೆ ಪುರುಷರ ವಶೀಕರಣ ಆಗ್ಬೇಕು ಅಂತಂದ್ರೆ ಅಂದ್ರೆ ಗಂಡ ಹೇಳ್ದ ಹಾಗೆ ಕೇಳೋ ಹಾಗಿರ್ಬೇಕು, ಗಂಡ ತನ್ನನ್ನ ಇಷ್ಟಪಡ್ಬೇಕು, ಪ್ರೀತಿಸ್ಬೇಕು ಅಂತ ಅನ್ನೋ ಹಾಗಿದ್ರೆ ನಿಮ್ಮ ಮುಖ ಕಮಲ ನೀವು ಹೇಗೆ ಇರಿ, ಅದು ನಗನಗ್ತಾ ಇದ್ದು ಬಿಟ್ರೆ, ನಿಟ್ಟುಸಿರು ಬಿಟ್ಟಾಗ ಸಂತೋಷವಾಗಿ ಅದರಿಂದ ಮುತ್ ನಿಟ್ಟುಸಿರು ಇಲ್ದೇನೆ ಉಸಿರು ಬಿಟ್ಟಾಗ ಅದರಿಂದ ಮುತ್ತುಗಳು ಉದುರೋ ಹಾಗಿದ್ರೆ, ಅಕಸ್ಮಾತ್ ಏನಾರ ಕಣ್ಣಲ್ಲಿ ಒಂದು ಹನಿ ನೀರು ಬಂತು ಅಂತಂದ್ರೆ ಬೇಗ ಎಲ್ಲಿ ಮುತ್ತು ಉದುರೋಗುತ್ತೋ ಅಂತ ಗಂಡ ಕೈ ಕೊಡೋ ಹಾಗಿರ್ಬೇಕು. ಹಾಗೆ ಇಟ್ ನೀವು ಇಟ್ಕೊಳ್ಳೋದು ಸಾಧ್ಯವಾಯ್ತು ಅಂತಂದ್ರೆ ವಶೀಕರಣಕ್ಕೋಸ್ಕರ ನೀವು ಯಾವುದೇ ಮಾಟ ಮಂತ್ರ ಏನು ಮಾಡಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ಇರುವಿಕೆಯಲ್ಲಿ ನಾವು ಹೇಗೆ ಇದೀವಿ ಅನ್ನೋದ್ರಲ್ಲಿ ಸಹಜವಾಗಿ ಗಂಡಸರನ್ನ ಆ ಪ್ರೀತಿಯ ಬಲೆಯಲ್ಲೇ ಕಟ್ಟಾಕ್ಬೋದು. ಗಂಡಸರು ಬಹಳ ಇಷ್ಟು ಬಹಳಷ್ಟೇನನ್ನು ಅಪೇಕ್ಷೆ ಮಾಡೋದಿಲ್ಲ, ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಅನ್ನೋ ಅಪೇಕ್ಷೆ ಇರೋದಿಲ್ಲ. ಆ ಆ ಅಪೇಕ್ಷೆಗಳನ್ನೆಲ್ಲ ವ್ಯಕ್ತಪಡಿಸ್ತೀವಿ. ಯಾಕೆ ಅಂತಂದ್ರೆ ಸ್ವಲ್ಪ ದುರಾಸೆ ಜಾಸ್ತಿ ಇರುತ್ತೆ. ಆದ್ರೆ ಹೆಂಡತಿ ನಗನಗ್ತಾ ಖುಷಿಯಾಗಿದ್ದಾಳೆ ಅಂತಂದ್ರೆ ಅದಕ್ಕಿಂತ ಹೆಚ್ಚಿನ ಸೌಭಾಗ್ಯ ಗಂಡಾದವನಿಗೆ, ಗಂಡಸಾದವನಿಗೆ, ಗಂಡ ಆದವನಿಗೆ ಬೇರೆ ಯಾವುದೂ ಇರೋದಿಲ್ಲ. ಒಂದ್ಸರಿ ಹೆಣ್ಮಕ್ಳು ಅದನ್ನು ಯೋಚನೆ ಮಾಡಿ. ಹಾಗಿದ್ರೆ ಖಂಡಿತವಾಗಿಯೂ ನಿಮ್ಮ ನಿಮ್ಮ ಗಂಡಂದ್ರು ನೀವು ಯಾರನ್ನ ಇಷ್ಟಪಟ್ಟಿದ್ದೀರೋ ಅವರು ನಿಮ್ಮನ್ನ ನೋಡೋದಕ್ಕೋಸ್ಕರ ಓಡೋಡಿ ಬರೋ ಹಾಗೆ ಜೀವನದಲ್ಲಿರುತ್ತೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.